ಪ್ರಮುಖವಾಗಿ ಎರಡು ವಿಷಯಗಳನ್ನ ತಮ್ಮೆದುರಿಗೆ ಹಂಚಿಕೊಳ್ಳಿಕ್ಕೆ ನಾನು ಬಂದಿದ್ದೇನೆ. ನಿಮಗೆಲ್ಲ ಮಾಹಿತಿ ಇರುವ ಹಾಗೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಕಲಬುರಗಿಯ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಇಲಾಖೆ ಲಂಚಕ್ಕೆ ಬೇಡಿಕೆ ಇಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸಿಪಿ ಶರಣಬಸಪ್ಪ ಸುಬೇದಾರ್ ಹಾಗೆ ಚಂದ್ರಕಾಂತ್ ಹೆಡ್ ಕಾನ್ಸ್ಟೇಬಲ್, ಇದು south sub division A C B office, ಹಾ ಚಂದ್ರಕಾಂತ್, ಹಾಗೆ ರಾಘವೇಂದ್ರ ಇವರು ಪೊಲೀಸ್ ಕಾನ್ಸ್ಟೇಬಲ್, ಮತ್ತೆ ದಸ್ತಗೀರ್, ಇವರನ್ನೆಲ್ಲ ಲಂಚದ ಆರೋಪದಲ್ಲಿ ವಾಹನಗಳ ಬೆನ್ನತ್ತಿ ಈ ಮಾಹಿತಿ ಗೊತ್ತಾಗುತ್ತೆ ಇವರಿಗೆ. ಹೀಗಾಗಿ ಅವರು ಪರಾರಿ ಆಗ್ಲಿಕ್ಕೆ ಹೋಗ್ತಿರ್ಬೇಕಾದ್ರೆ ಇವರು ಅವ್ರ ಹಿಂದೆ ಸಿನಿಮೀಯ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿತಾರೆ. ಹಿಡ್ಕೊಂಡು ಲೋಕಾಯುಕ್ತ ಕಚೇರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎನ್ಕ್ವೈರಿ ಪ್ರಾರಂಭ ಆಗುತ್ತೆ. ಅದಾದ್ಮೇಲೆ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ, ಪೊಲೀಸ್ ಲೋಕಾಯುಕ್ತ ಗಂಭೀರವಾಗಿ ತೆಗೆದುಕೊಂಡಿತ್ತು. ನಂತರ ಯಾರ್ಯಾರೋ ಒತ್ತಡದ ಕಾರಣಕ್ಕಾಗಿ ಇದನ್ನ ಪತ್ರಕರ್ತರ ಮುಂದೆ ಹಂಚಿಕೊಳ್ಳಿಕ್ಕೆ ಹಿಂಜರಿದ್ರು. ನಿಮ್ಮ ಮಾಧ್ಯಮದವರು ಆ ಕಚೇರಿಗೆ ಹೋದ್ರೆ ಸಿಟಿ ಕಮಿಷನರ್ ನಿಮಗೆ ಮಾಹಿತಿ ಕೊಡಲಿಲ್ಲ, ಜಾರ್ಕೊಂಡ್ರು. ಲೋಕಾಯುಕ್ತ ಎಸ್ ಪಿ ಅವರು ಮಾಹಿತಿಯನ್ನ ನಿಮ್ ಜೊತೆಗೆ ಹಂಚಿಕೊಳ್ಳಿಲ್ಲ.
ದರ್ಶನ ಪ್ರಕರಣದಲ್ಲಿ ಅರೆಸ್ಟ್ ಆದಂತಹ ಸಂದರ್ಭದೊಳಗೆ ಠಾಣೆಯ ಕಿಟಕಿಗಳಿಗೆ ಗೇಟ್ಗಳ ಗೇಟ್ಗಳನ್ನು ಹಾಕಿ ಠಾಣೆಯ ಕಿಟಕಿಗಳಿಗೆ ಬಾಗಿಲುಗಳಿಗೆ ಆರೋಪಿಗಳು ಕಾಣದ ಹಾಗೆ ಪರದೆಗಳನ್ನು ಅಳವಡಿಸಿದರು. ಅದೇ ಮಾದರಿಯಲ್ಲಿ ಇಲ್ಲಿಯೂ ಕೂಡ ನಡೀತು ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಹಾಗೇನೆ ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಫೇಸ್ಬುಕ್ ನ್ಯೂಸ್ ಆಯಿತು. ಈ ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ಸಾಕಷ್ಟು ಜನ ನಿಂತ್ಕೊಂಡ್ರು. ಅನಿವಾರ್ಯವಾಗಿ ಆ ಆರೋಪಿಗಳನ್ನ ಗಂಟೆಗಟ್ಟಲೆ ವಿಚಾರಣೆ ಒಳಪಡಿಸಿದಂತಹ ಆ ಭ್ರಷ್ಟರನ್ನ ಒತ್ತಡಕ್ಕೆ ಮಣಿದು ಬೆಳಗಿನ ಜಾವ ಮೂರು ನಾಲ್ಕು ಗಂಟೆಗೆ ಲೋಕಾಯುಕ್ತ ಆಫೀಸ್ನಿಂದ ಹೊರಗಡೆ ಕಳಿಸಿದ್ದಾರೆ. ಪೊಲೀಸ್ ಮರ್ಯಾದೆ ಉಳಿಸ್ಕೊಳ್ಳಿಕ್ಕಾಗಿ ಯಾವುದು ವೆಬ್ ಪೇಜು ಫೇಸ್ಬುಕ್ ಪೇಜ್ ನಲ್ಲಿ ಆ ಸುದ್ದಿ ಪ್ರಕಟ ಆಯಿತೋ ಅವ್ರ ಜೊತೆ ಮಾತಾಡಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಅಥವಾ ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ, ನೀವು ತಪ್ಪು ಸುದ್ದಿ ಹಾಕಿದ್ದೀರಿ ಅಂತ. ನನಗೆ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದ್ರಂತಲ್ಲ, ಪತ್ರಿಕೆಯಲ್ಲಿ ಏನೇ ಪ್ರಕಟಣೆ ಆಗ್ಬೇಕಾದ್ರೆ ಸರ್ಕಾರದ ಗಮನಕ್ಕೆ ತಂದು ಅವ್ರು ಪರ್ಮಿಷನ್ ಕೊಟ್ಟ ಮೇಲೆನೆ ಅದು ಮುದ್ರಣ ಆಗ್ಬೇಕು, ಆ ಸನ್ನಿವೇಶ ಇತ್ತು. ಅದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಿಯಾಂಕಾ ರಾಜ್ ಕ್ಷೇತ್ರದೊಳಗೆ ಮರುಕಳಿಸಿದೆ. ಅರೆ, ಸತ್ಯ ಪ್ರಾಮಾಣಿಕತೆಯಿಂದ ಕೂಡಿರುವಂತಹ ಪತ್ರಿಕೆಯನ್ನೇ ನೀವು ಜನಸಾಮಾನ್ಯರಿಗೆ ಹೆದರಿಸಿದ ರೀತಿಯಲ್ಲಿ ಹೆದರಿಸಿ ಸುದ್ದಿ ಡಿಲೀಟ್ ಮಾಡಿಸಿದ್ದಾರೆ. ಇದು ಯಾವ ಕಾನೂನು ಇದು? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಸಂವಿಧಾನದ ನಾಲ್ಕನೇ ಅಂಗನೇ ಇದು ಪತ್ರಿಕಾ ರಂಗ. ಇದನ್ನ ಕಟ್ಟಿ ಹಾಕುವಂತ ಕೆಲಸ ಮಾಡಿದ್ರಿ, ಅವ್ರ ಬಾಯಿ ಮುಚ್ಚಿಸುವಂತ ಕೆಲಸ ನೀವು ಮಾಡಿದ್ರಿ. ಅಂದ್ರೆ ನೀವು ಮಾಡುವಂತಹ ಬಾನಾಗಡಿ ಭ್ರಷ್ಟಾಚಾರವನ್ನ ಯಾವ ಟಿವಿಯವರು ಪತ್ರಕರ್ತರು ತೋರಿಸಬಾರ್ದ?
ಎಸಿಪಿಯನ್ನು ಬಚಾವ್ ಮಾಡಲಿಕ್ಕೆ ಜೇವರ್ಗಿಯಿಂದ ಸುಮಾರು ವಾಹನಗಳಲ್ಲಿ ಜನ ಬಂದಿದ್ದಾರೆ. ಜೇವರ್ಗಿ ಶಾಸಕರ ಒತ್ತಡವೂ ಕೂಡ ಇವರು ಬಿಡುಗಡೆಗೆ ಕಾರಣ ಆಗಿದೆ. ಅಜಯ್ ಸಿಂಗ್ ಅವರು ಇನ್ಚಾರ್ಜ್ ಮಿನಿಸ್ಟರ್ನ ಕ್ಷೇತ್ರದಲ್ಲಿ ಇನ್ಚೋರಿ ದಂಧೆಗೆ ಇನ್ಚೋರಿ ದಂಧೆಗೆ ಈ ಎಲ್ಲ ಮಂತ್ರಿಗಳು ಶಾಸಕರು ಬೆಂಬಲ ಕೊಡ್ತಾ ಇದ್ದಾರೆ ಅಂದರೆ ಆಡಳಿತದ ದುರ್ವ್ಯವಸ್ಥೆಯನ್ನ ಇಡೀ ಜನತೆಗೆ ತೋರಿಸ್ಕೊಳ್ಳಿಕ್ಕೆ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಬರೀ ನೀಟ್ ಬಟ್ಟೆಗಳನ್ನ ಹಾಕಿ, ಡ್ರೆಸ್ ಹಾಕಿ ಮಿನಿಸ್ಟರ್ ಎದುರುಗಡೆ, ಸಿ ಎಂ ಎದುರುಗಡೆ ನಿಂತ್ಕೊಂಡು ಓಡಾಡೋದಲ್ಲ ಕರ್ತವ್ಯ ಅಂದ್ರೆ.
ಅಲ್ರಪ್ಪ, ಇನ್ಸಿಡೆಂಟ್ ಆಗಿ ಎಷ್ಟು ದಿವಸ ಐತಲ್ರಿ ಈಗ ಯಾಕೆ?
ಸರ್, ನಾನು ಮುಗಿದ್ಮೇಲೆ ನಿಮ್ಗೆ ಅವಕಾಶ ಇಲ್ಲ ಅಂತ ಬೈಲಿಗೆ ಬರ್ಬೇಕಲ್ಲ, ಅದಕ್ಕೆ ನಾನು ಬಂದಿದ್ದೀನಿ.
ಇಲ್ಲ, ಅದು.
ಇದು ಯಾಕೆ ಬಂದಿದ್ದೀನಿ ಅಂದ್ರೆ ನಾನು ಹೇಳೋದನ್ನ ನೋಡಿ, ಈ ಮಂತ್ರಿಗಳ ಕೃಪಾ ಕಟಾಕ್ಷದಿಂದಲೇ ಇವರು ಹೊರಗಡೆ ಬರ್ತಾರೆ. ಬಂದಂತಹ ಆರೋಪಿಗಳು ಇಮಿಡಿಯೇಟ್ ಪ್ರಿನ್ಸಿಪಲ್ ಸೆಷನ್ ಜಡ್ಜ್ ನ್ಯಾಯಾಧೀಶರಿಗೆ ಜಾಮೀನಿಗಾಗಿ ಅರ್ಜಿ ಅರ್ಜಿ ಸಲ್ಲಿಸ್ತಾರೆ. ಇಲ್ಲಿ ಪೇಪರ್ದವ್ರಿಗೆ ಹೇಳ್ತಾರೆ, ಇಲ್ಲಿ ಕಮಿಷನರು ಮತ್ತೆ ಇನ್ನಿತರ ಪೊಲೀಸರು ಇದು ಸುಳ್ಳು ಸುದ್ದಿ ಇದೆ ಅಂತ. ಸುಳ್ಳು ಸುದ್ದಿ ಇದ್ರೆ ಪೊಲೀಸರ ಮಧ್ಯವರ್ತಿ ದಸ್ತಗೀರ್ ಆ ವ್ಯಕ್ತಿ ಪ್ರತ್ಯೇಕ ಪ್ರಕರಣ ಆ ಪ್ರಕರಣದಲ್ಲಿ ಜಾಮೀನಿಗಾಗಿ ಅರ್ಜಿ ಹಾಕ್ತಾನೆ. ಪ್ರಕರಣ ಸಂಖ್ಯೆ ಹದಿಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು. ಆಮೇಲೆ ಈ ಎ ಸಿ ಪಿ ಶರಣಬಸಪ್ಪ, ರಾಘವೇಂದ್ರ ಮತ್ತು ಚಂದ್ರಕಾಂತ್ ಇವರು ಕೂಡ ಪ್ರತ್ಯೇಕ ಅರ್ಜಿ ಹಾಕ್ತಾರೆ. ಇದೊಂದು ಗಂಭೀರ ಪ್ರಕರಣ ಅಂತ ಪರಿಗಣಿಸಿ ಪೊಲೀಸ್ ಅಂದ್ರೆ ಏನು ಅನ್ನುವುದನ್ನ ಆರ್ಡರ್ ನಲ್ಲಿ ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಪೊಲೀಸ್ ಠಾಣೆಗಳು ವಾಣಿಜ್ಯ ವ್ಯವಹಾರ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ನ್ಯಾಯಾಧೀಶರು ಹೇಳಿದ ಮಾತು ಇದು. ನಾನು ಹೇಳಿದ್ದೆ ಆ ಪ್ರಕರಣ ಆದ್ಮೇಲೆ ಡೀಲ್ ಕೇಂದ್ರಗಳಾಗಿದ್ದಾವೆ ಅಂತ. ಬಹುಶಃ ಸುಳ್ಳಿತ್ತಂದ್ರೆ ಕಮಿಷನರ್ ನನ್ನ ನೋಟಿಸ್ ಕಳಿಸ್ಬೇಕಾಗಿತ್ತಲ್ಲ ಅವರು. ನೀವು ಸುಳ್ಳು ಹೇಳಿದ್ರಿ ಅಂತ ಹೇಳಿ ಆಳಂದ್ ಕಡಗಂಚಿ ಯೂನಿವರ್ಸಿಟಿ ನೋಟಿಸ್ ಕಳಿಸಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಈ ವಿಷಯದಾಗೆ ನನ್ನ ಮೇಲೆ ನೋಟಿಸ್ ಕಳಿಸ್ಲಿಲ್ಲ. ಯಾಕೆಂದ್ರೆ ಅದು ಒಳಗಡೆ ಇದ್ದದ್ದೇ ಬೇರೆ. ವಾಣಿಜ್ಯ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಲಂಚಕ್ಕೆ ಮಧ್ಯವರ್ತಿಗಳನ್ನ ಪೊಲೀಸ್ ಇಲಾಖೆ ನೇಮಿಸಿಕೊಳ್ತಾ ಇದೆ.
Police ಎಂಬ ಪದ ಸಮಚಿತ್ತತೆ, ವಿನಮ್ರತೆ, ಸೇವಾ ತೃಪ್ತಿ, ಪ್ರಾಮಾಣಿಕತೆ ಮತ್ತು ತಾಯಿಯ ಸ್ಥಾನದಲ್ಲಿದ್ದು ಮುಗ್ಧ ಸಾಮಾನ್ಯ ತಾಯಿಯ ಸ್ಥಾನದಲ್ಲಿದ್ದು ಮುಗ್ಧ ಸಾಮಾನ್ಯ ಜನರ ರಕ್ಷಣೆಯನ್ನ ಸೂಚಿಸುತ್ತದೆ. ಅಷ್ಟು ಚೆನ್ನಾಗಿ ವಿಶ್ಲೇಷಣೆ ಮಾಡಿ
ಅಲ್ಲ, ನಮ್ಗೆ ಅದು ಒಂದು ಪತ್ರ ಬೇಕಾ?
ಅವರು ಕೊಡ್ತೇವೆ, ಅವರು ಕೊಡ್ತೇನೆ
ಅಲ್ಲ, ನೀವು ಅಲ್ಲ ಅಲ್ಲ ಹೇಳ್ತೇವೆ ಫಸ್ಟ್ ಎಲ್ಲ ಹೇಳಿದ್ರೆ ನಮ್ಗೆ ಡಾಕ್ಯುಮೆಂಟ್ ಕೊಡ್ಬೇಕು, ಕೊಟ್ಟ ಮೇಲೆ ಮಾತಾಡ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ತಂದಿದ್ದೀವಿ, ಕೊಡ್ತೀವಿ ಅಂತೇಳಿ ನಮ್ಮಲ್ಲಿ ನೀವು ಪಿ ಡಿ I ಇದ್ರೆ ಇಂಥ ಗಂಭೀರ ವಿಷಯದಲ್ಲಿ ನಾವು ಯಾವುದೋ ತರ ಬಂದು ಪ್ರೆಸ್ ಮೀಟ್ ಮಾಡಕ್ ಆಗಲ್ಲ.
ಇಲ್ಲ, ಹಂಗಂದ್ರೆ ಇಲ್ಲ, ಕರೆಕ್ಟ್. ಅದೇ ಕೋರ್ಟಿನ ಪೇಪರ್ ನಾವು ಕೊಡ್ತೀವಿ.
ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡೇ ಬಂದಿದ್ದೀವಿ.
ನೀವು ನಮಗ್ ಕೊಡ್ಬೇಕು ಅಂತ ಸರ್.
ಇಂತಹ ಪದಗಳನ್ನ ಸೂಚಿಸ್ತದೆ ಸರ್, ಪೊಲೀಸ್ ಪದ ಈ ರೀತಿ ಸೂಚಿಸ್ತದೆ ಅನ್ನುವಂತಹದ್ದು ಹೇಳಿ
ಕೊಡ್ಬೇಕು ನಿಮ್ಮಲ್ಲಿ ಇಟ್ಕೊಂಡ್ರೆ ನಾ ನಿಮ್ಮಲ್ಲಿ ಇಲ್ಲ ಅಂತ ಹೇಳ್ತೀವಿ ನಾವು. ಯಾವ court?
Principal session judge district court ಪ್ರಧಾನ ನ್ಯಾಯಾಧೀಶರು ಇವರು ಇದನ್ನ ಈ ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದನ್ನ ರಿಜೆಕ್ಟ್ ಮಾಡಿದ್ದಾರೆ. ಆರಕ್ಷಕರೇ ಭಕ್ಷಕರಾದರೆ ಜನಸಾಮಾನ್ಯರನ್ನ ರಕ್ಷಣೆ ಯಾರ ಹೆಗಲಿಗೆ ಕೊಡ್ತೀರಿ? ಸಂವಿಧಾನ ಹೇಳುವಂತಹ ಒಬ್ಬ ಮಂತ್ರಿಯ ಮೂಗಿನ ನೇರಕ್ಕೆನೆ ಇಂತಹ ಭ್ರಷ್ಟಾಚಾರ ಪ್ರಕರಣಗಳು ಠಾಣೆಯಲ್ಲಿ ನಡೀತಾ ಇದ್ದಾವೆ ಅಂದ್ರೆ ಏನ್ ಮಾಡ್ತಾ ಏನ್ ಮಾಡ್ತಾ ಇದ್ದೀರಿ ಇನ್ಚಾರ್ಜ್ ಮಿನಿಸ್ಟರ್ ನೀವು? ಆ ದಸ್ತಗಿರ್ನ ಏಜೆಂಟ್ ಇದಲ್ಲ, ಅವನು ಕೂಡ ಇದೇ ರೀತಿಯಾಗಿ ವಜಾ ಆಗಿದ್ದ. ಮಾಡಿದಂತಹ ವ್ಯಕ್ತಿ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಇವತ್ತಿನವರೆಗೂ ಸರ್ಕಾರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನಿದು ಪ್ರೋಟೋಕಾಲ್? ಇದು ಶಿಷ್ಟಾಚಾರ. ಒಬ್ಬ ಆರೋಪಿ ಸ್ಥಾನದಲ್ಲಿ ಇದ್ದಂಥವರು ಇಲ್ಲಿ ರಾಜ್ಯಭಾರ ಮಾಡ್ತಾರೆ, ರಾಜಾರೋಷವಾಗಿ ಇವತ್ತು ಜನರ ಮಧ್ಯೆ ಓಡಾಡ್ತಾ ಇದ್ದಾರೆ. ಸೆಪ್ಟೆಂಬರ್ ಹದಿನಾರು ಮತ್ತು ಹದಿನೇಳು ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದಾಗ ಬಂದೋಬಸ್ತ್ಗೆ ಅವರು ನಿಯೋಜನೆಗೊಂಡಿದ್ದಾರೆ.
ಯಾರೋ ಕೂಗಿದ್ರು ಅಂತ ಹೇಳಿ ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಒಬ್ಬ A C P additional S P ಮೇಲೆ ಕೈ ಮಾಡಕ್ ಹೋಗಿದ್ರು. ಮತ್ತೆ ಇಲ್ಲಿ ಭ್ರಷ್ಟಾಚಾರ ನಡೆಸಿದಂತ ಒಬ್ಬ ಎ ಸಿ ಪಿನೇ ಇವತ್ತು ನಿಮ್ಮ ರಕ್ಷಣೆಗೆ ನಿಂತಿದ್ದಾರಂದ್ರೆ ಅಂದ್ರೆ ನಡೆಯುತ್ತಾ ಎಲ್ಲಾನು ನಿಮ್ಮಲ್ಲಿ, ನಿಮ್ಮ ಆಡಳಿತದಲ್ಲಿ? ದೂರಿನ ಪ್ರತಿಯಲ್ಲಿ ನಗರದ ಕಮಿಷನರ್ ಹೆಸರು ಕೂಡ ಇದೆ ಅನ್ನುವಂತಹದ್ದು ನಮ್ಗೆ ತಿಳಿದು ಬಂದಿದೆ. ಆದ್ರೆ ಎಫ್ I R ನಲ್ಲಿ ಅವರ ಹೆಸರು, ಕಮಿಷನರ್ ಹೆಸರು ತಗೊಂಡಿಲ್ಲ. ಅದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಅವರ ವಕೀಲರೇ, ಕಮಿಷನರ್ ಅವರ ಮೇಲೆ ಮತ್ತು ಎ ಸಿ ಪಿ ಮೇಲೆ ಈ ವ್ಯಕ್ತಿ ಇಂತಹ ಸುಳ್ಳು ದೂರುಗಳನ್ನ ನೀಡಿದ್ದಾನೆ ಅನ್ನುವಂತಹದ್ದು ಇದರಲ್ಲಿ ಉಲ್ಲೇಖ ಇದೆ. ಇಷ್ಟೊಂದು ಭ್ರಷ್ಟಾಚಾರದ ಅಕ್ರಮ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದ್ರೆ ಇದಕ್ಕೆ ಯಾರು ಹೊಣೆ ಸ್ವಾಮಿ? ಕಾರ್ಪೊರೇಷನ್ ಆಫೀಸ್ ಎದುರುಗಡೆ ಸರ್ಕಾರಿ ದಾಖಲೆ ಇಟ್ಕೊಂಡು ದಂಧೆ ನಡೆಸುವಂತಹ ಅವನ ವಿಚಾರಣೆ ಮಾಡ್ಬೇಕಾದ್ರೆ ಎಲ್ಲ ಇಡೀ ಲೈವ್ ಕೊಟ್ಟರು ಅಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳು. ಆದ್ರೆ ಈ ಪೊಲೀಸ್ ಅಧಿಕಾರಿಗಳ ವಿಚಾರಣೆ ಮಾಡುವಂತಹದ್ದು, ಇವ್ರನ್ನ ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದೀವಿ, ಇವ್ರ ಮೇಲೆ ಏನ್ ಎಫ್ I R ಹಾಕಿದೀವಿ, ನಿಮ್ ಗಮನಕ್ಕೆ ಬಂದಿದೆಯಾ? ಯಾಕೆ ಕೊಡ್ಲಿಲ್ಲ ಇವರು? ಈ ಕಳ್ಳದಂಧೆಗೆ ರಾಜ್ಯ ಸರ್ಕಾರದ ಸಂಪೂರ್ಣ ಬೆಂಬಲ ಇದೆ ಅಂತ ನನಗೆ ಅನಿಸ್ತಾ ಇದೆ. ಇದನ್ನ ಇಲ್ಲಿಯ ಸರ್ಕಾರ ಈ ಎಲ್ಲ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಬೇಕು. ಇದು ಅಂತ ಇಂಥ ಪ್ರಕರಣ ಅಲ್ಲ. ಯಾವ ಒಬ್ಬ ಆ, ಸಣ್ಣ ಮನುಷ್ಯ ಹತ್ತು ರೂಪಾಯಿ ಲಂಚ ತಗೊಂಡ, ನೂರು ರೂಪಾಯಿ ತಗೊಂಡ, ಬಿಟ್ಟು ಕಳಿಸಿದ್ರು ಅನ್ನುವಂತ ಪ್ರಕರಣ ಅಲ್ಲ ಇದು. I P S grade ನ ಆಫೀಸರ್ ಅವ್ರ ಮೇಲೆ ಆರೋಪ ಇದೆ. ಮತ್ತೆ ಪತ್ರಿಕೆಗಳಲ್ಲಿ ಬರದ ಹಾಗೆ ನೋಡ್ಕೊಂಡಿದ್ದಾರೆ, ವ್ಯವಸ್ಥಿತ ಸಂಚು ಮಾಡಿದ್ದಾರೆ. ಸುಳ್ಳು ಸುಳ್ಳು ಕೇಸುಗಳನ್ನ ನಾಗರಿಕರ ಮೇಲೆ ಹಾಕ್ತೀರಿ, ಹೋರಾಟ ಮಾಡದ ಹಾಗೆ ಮುಚ್ಚಳಿಕೆ ಬರ್ಸ್ಕೊತೀರಿ. ನಮ್ಮ ಮೇಲೆ ಸುಳ್ಳು ಕೇಸು ಹಾಕಿದಾಗ ಹಿರಿಯ ಕಾನೂನು ಸಲಹೆಗಾರರ ವರದಿಯನ್ನು ತಗೊಂಡು ನಮ್ಮ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕ್ತೀರಿ. ನನ್ ಮಾಡಿದ ಮೇಲೆ ನನ್ ನನ್ನ ನನ್ನ ಮೇಲೆ ಎಷ್ಟು ಕ್ರಮ ತಗೊಂಡಿದ್ರಲ್ಲ, ನಿಮ್ಮ ಅಧಿಕಾರಿಗಳ ಮೇಲೆ ತಗೊಳ್ರಿ. ಬೇಕಾದ್ದು ಮಾಡಿದ್ರು ನಡೀತೆ ಅನ್ನುವಂತಹ ದರ್ಪನ, ಅಹಂಕಾರನ ಇದು ಯಾವ ಸಂವಿಧಾನವೂ ಕೂಡ ಕ್ಷಮಿಸಲ್ಲ ಅನ್ನುವಂಥದ್ದನ್ನ ನಾನು ಹೇಳ್ತಾ, ಎರಡನೇ ವಿಷಯ ಏನು ಅಂದ್ರೆ,
ಯಾವ್ದು ಪೇಪರ್ ಪೇಪರ್ ಬರ್ಲಿಲ್ಲ
ಆನಂದ್ ಕುಂಬಾರ್ ಈ ವ್ಯಕ್ತಿ ನಕಲಿ ಅಂಕಪಟ್ಟಿಗಳನ್ನ ತಯಾರಿಸಿ ಸರ್ಕಾರಿ ಹುದ್ದೆಯನ್ನ ಗಿಟ್ಸ್ಕೊಂಡಿದ್ದಾರೆ. ಈ ವ್ಯಕ್ತಿ ಇನ್ನೂ ಗಿಟ್ಸ್ಕೊಂಡಿದ್ದಾರೆ ಅಂತ ಸುದ್ದಿ ಇದೆ ಮತ್ತು ಇನ್ನಿತರ ಜನರು ಕೂಡ ಅದನ್ನ ಬಳಸ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಈ ವ್ಯಕ್ತಿ ಆನಂದ್ ಕುಂಬಾರ್ ಇಲ್ಲೇ ಕಲಬುರಗಿ ಅವರೇ ಕಾಣಿಸ್ತದೆ.
ಎಲ್ಲಿ
ಬೆಂಗಳೂರಿನಲ್ಲಿ ಇವರನ್ನ ಅರೆಸ್ಟ್ ಮಾಡಿದ್ರು ಸ್ವಲ್ಪ ದಿವಸಗಳ ಹಿಂದೆ. ಅರೆಸ್ಟ್ ಮಾಡಿ ಜೈಲಿಗೂ ಹಾಕಿದ್ರು. ಮತ್ತೆ ಪುನಃ ಈತ ಹುದ್ದೆಯನ್ನ ಪಡೆದು ಇನ್ಚಾರ್ಜ್ ಮಿನಿಸ್ಟರ್ ಇನ್ ಚೋರಿ ದಂಧೆ ಮಾಡುವಂತಹ ಕೆಲವೊಬ್ರು ಏಜೆಂಟ್ ಇದಾರಲ್ಲ, ಅವರ ಮೂಲಕ ಶಿಫಾರಸು ಮಾಡಿಸಿ, ಚಾರ್ಜ್ ಶೀಟ್ ಆಗಿದೆ ಸರ್ ಹಂಗೆ ಇವ್ರ ಮೇಲೆ ಶಿಫಾರಸು ಮಾಡಿ ಸಾವಳಗಿಯ ಒಂದು ಕಾಲೇಜಿನ, ಸಾವಳಗಿಗೆ ಒಂದು ಕಾಲೇಜ್ ಇದೆ,
ಸರ್ಕಾರಿ.
ಹೌದು, ಹಾ ಆನಂದ್ ಕುಮಾರ್ ಸಾವಳಗಿ ಮೊರಾರ್ಜಿ ದೇಸಾಯಿ ಮೊರಾರ್ಜಿ ದೇಸಾಯಿ ಕಾಲೇಜಿನ ಪ್ರಿನ್ಸಿಪಾಲರ ಹುದ್ದೆಯನ್ನ ಇವರು ಅಲಂಕರಿಸಿದ್ದಾರೆ. ಎಲ್ಲಿದೆ ರೀ ನ್ಯಾಯ? ಚಾವಲ್ ಚೋರ್ ಭೀಮರಾವ್ ಫುಡ್ ಆಫೀಸರ್ ಮೇಲೆ ಆರೋಪ ಬಂದಾಗ ನಿಮ್ ಪತ್ರಿಕೆಯಲ್ಲೇ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು, ಹಾಗೇನು ಕಂಡು ಬಂದ್ರೆ ಅವ್ರನ್ನ ನಾನು ರಿಮೂವ್ ಮಾಡ್ತೀನಿ ಅಂತ. ಎಂಟು ತಿಂಗಳಾಗಿ ಇನ್ನೂ ಅಲ್ಲೇ ಇದ್ದಾರೆ. ಚಾರ್ಜ್ ಶೀಟ್ ಆಗಿದೆ, ಹೈಕೋರ್ಟ್ ಬೇಲೂರು ರಿಜೆಕ್ಟ್ ಮಾಡಿದೆ ಅವ್ರು ಭೀಮಣ್ಣ ಅವ್ರಿಗೆ, ಇನ್ನೂ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾರೆ ಆಹಾರ ಇಲಾಖೆಯವರು. ಈಗ ಈ ಮಹಾನ್ ವ್ಯಕ್ತಿಯವರು ಆನಂದ್ ಕುಂಬಾರ್ ಅವರು ಬಂದು ಅಲ್ಲಿ ಪ್ರಿನ್ಸಿಪಾಲ್ ಸ್ಥಾನ ಅಲಂಕರಿಸ್ಕೊಂಡಿದ್ದಾರೆ. ಇವರು ಏನು ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ? ಮೊರಾರ್ಜಿ ಅಂದ್ರೆ ಎಜುಕೇಶನ್ ಬರ್ತದಲ್ಲ, ಸಮಾಜ ಕಲ್ಯಾಣ, ಸಮಾಜ ಕಲ್ಯಾಣ, ಮೊರಾರ್ಜಿ ದೇಸಾಯಿ ಕಾಲೇಜು. ಇಂಥವರನ್ನ ಇವರು ನೇಮಕ ಮಾಡಿದ್ದಾರೆ ಅಂದ್ರೆ ಸಂಪೂರ್ಣವಾಗಿ ಇಲ್ಲಿಯ ಭ್ರಷ್ಟಾಚಾರಕ್ಕೆ, ದುರಾಡಳಿತಕ್ಕೆ ಈ ಭಾಗದ ಕಾಂಗ್ರೆಸ್ ಶಾಸಕರು ಮತ್ತು ಇಲ್ಲಿಯ ಮಂತ್ರಿಗಳು ಇದರ ನೇರ ಹೊಣೆ ಹೊರಬೇಕಾಗುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯ ಒಂದು ವಿಚಾರ ಏನಂತ ಕೇಳಿದ್ರೆ, ಕಲಬುರಗಿ ಮತ್ತು ಸರ್ಕಾರಿ ಕಚೇರಿಗಳನ್ನ, ಕಚೇರಿಯ ನಾಮಫಲಕವನ್ನ ಇವರು ಉರ್ದು ಸಿಟಿ ಮಾಡಕ್ ಹೊರಟಿದ್ದಾರೆ ಅನ್ನುವಂತ ನನಗೆ ಅನುಮಾನ ಕಾಣ್ತಾ ಇದೆ.
ಕಂಡಿ ಮಾರ್ಕೆಟ್ಗೆ ಅಳವಡಿಸಿದಂತಹ ಕನ್ನಡ ಬೋರ್ಡ್ಗಳನ್ನ ಕಿತ್ತು ಹಾಕ್ತಾರೆ. ಯಾಕೆ ತೆಗೆದಿರಿ ಅಂದ್ರೆ ಟ್ರಯಲ್ ನೋಡಕ್ಕೆ ಹಾಕಿದೀವಿ, ತೆಗ್ದಿದೀವಿ ಅಂತ ಹೇಳ್ತಾರೆ. ಟ್ರಯಲ್ ಅಲ್ಲಿ ಏನಾದ್ರು ಮಿಸ್ಟೇಕ್ ಬಂತ? ಯಾವುದೂ ಮಿಸ್ಟೇಕ್ ಬರ್ಲಿಲ್ಲ. ಉರ್ದು ಹಾಕ್ಬೇಕು ಅಂತ ಒತ್ತಡ ಬಂದದ್ದಕ್ಕಾಗಿ ಯಾರು ಹೇಳಿದ್ರು ಏನೋ ಎಲ್ಲಷ್ಟು ತೆಗೆದ್ಬಿಟ್ರೆ ಯಾವುದು ಬೇಡ ಅನ್ನೋ ಕಾರಣಕ್ಕಾಗಿ ಅವೆಲ್ಲ ಅಕ್ಷರಗಳನ್ನ ಕೆಳಗಿಳಿಸಿ ಒಂದು ಕನ್ನಡಕ್ಕೆ ಅಪಮಾನ ಮಾಡಿದ್ದಾರೆ, ಕನ್ನಡಕ್ಕೆ ದ್ರೋಹ ಬಗೆದಿದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಭ್ರಷ್ಟಾಚಾರ, ಕನ್ನಡ ವಿರೋಧಿ ಈ ಸರ್ಕಾರ ಬಹಳ ದಿನ ಈ ರಾಜ್ಯದಲ್ಲಿ ಕಾರೋಬಾರ ಮಾಡೋದಿಲ್ಲ. ಅದಕ್ಕೆ ತಕ್ಕ ಪಾಠವನ್ನ ಜನರು ಕಲಿಸ್ತಾರೆ. ಮತ್ತು ಈ ಪೊಲೀಸ್ ಪ್ರಕರಣವನ್ನ, ಭ್ರಷ್ಟಾಚಾರ ಪ್ರಕರಣವನ್ನ ಇವರು ಏನಾದರೂ ಗಂಭೀರವಾಗಿ ತೆಗೆದುಕೊಳ್ಳದೆ ಹೋದರೆ ಶಿವಸೇನೆ ಕರ್ನಾಟಕ ಪಕ್ಷ ನಾವು ಹೈಕೋರ್ಟ್ನಲ್ಲಿ ಪಿ I L hockey C I C B ಐಗೆ ಕೊಡುವಂತೆ ನಿರ್ದೇಶನ ನೀಡುವಂತೆ ನಾವು ಅರ್ಜಿಯನ್ನು ಸಲ್ಲಿಸೋದಿದ್ದೇವೆ.
ಶಿವಸೇನೆ.